ಅಷ್ಟಕ್ಕೂ ಅಜಯ್ ರಾವ್ ಬಾಳಲ್ಲಿ ನಿಜವಾಗೇ ಹೋಯ್ತಾ ಆ ಒಂದು ಭವಿಷ್ಯ? ನೀವಿಬ್ರಿಗೆ ಡಿವೋರ್ಸ್ ಆಗುತ್ತೆ ಅಂತ ಅಂದಿದ್ರಂತೆ ಆ ಒಬ್ಬ ಅನಾಮಿಕ ವ್ಯಕ್ತಿ. ಅಜಯ್ ರಾವ್ ಹಾಗೂ ಸ್ವಪ್ನ ಒಳ್ಳೆ ಮುಹೂರ್ತದಲ್ಲಿ ಮದುವೆ ಆಗ್ತಿಲ್ಲ, ಹಾಗಾಗಿ ಮದುವೆ ಆದ ಒಂದೇ ವರ್ಷದಲ್ಲಿ ಡಿವೋರ್ಸ್ ಆಗುತ್ತೆ. ಮದುವೆ ಡಿವೋರ್ಸ್ ಬಗ್ಗೆ ಮಾತನಾಡಿದ ಅಜಯ್ ರಾವ್ ಹಾಗೂ ಸ್ವಪ್ನ ಈ ಬಗ್ಗೆ ಸಂದರ್ಶನಗಳಲ್ಲಿ ಸ್ವತಃ ಅಜಯ್ ರಾವ್ ಅವರೇ ಹೇಳ್ಕೊಂಡಿದ್ದಾರೆ. ಯಾವ ಮುಹೂರ್ತ ನೋಡದೆ ಮಗು ಮದುವೆ ಆಗಿದ್ದಕ್ಕೆ ಭವಿಷ್ಯ ಹೇಳಿದ್ದಾರೆ ಅಂತ. ಕನ್ನಡ ಚಿತ್ರರಂಗದಲ್ಲಿ ಏರುಪೇರುಗಳನ್ನ ಅಜಯ್ ರಾವ್ ಕಂಡಿದ್ರು. ವೈಯಕ್ತಿಕ ಜೀವನದಲ್ಲಿ ಕೋಟಿಗಟ್ಟಲೆ ಸಾಲ ಇದೆ ಅಂತ ಅಜಯ್ ರಾವ್ ಹೇಳ್ಕೊಂಡಿದ್ರು. ತಮ್ಮ ಬಿ ಎಂ ಡಬ್ಲ್ಯೂ ಕಾರನ್ನ ಮಾರಿದ್ದ ವಿಡಿಯೋ ಭಾರಿ ವೈರಲ್ ಕೂಡ ಆಗಿತ್ತು. ಸಾಲದಿಂದಲೇ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ ಅನ್ನುವಂಥ ಬಗ್ಗೆ ಇದೀಗ ಚರ್ಚೆ ಶುರುವಾಗಿದೆ. ಕನ್ನಡದಲ್ಲಿ ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಜಯ್ ರಾವ್ ನಟಿಸ್ತಾರೆ. ಇದೀಗ ಇಷ್ಟೆಲ್ಲ ಆದ ನಂತರ ಹೊಸ ಮನೆಯ ಗೃಹ ಪ್ರವೇಶ ಇತ್ತೀಚೆಗೆ ಆಯ್ತು ಕಣ್ರಿ. ಇತ್ತೀಚೆಗೆ ಎಲ್ಲರನ್ನೂ ಕರ್ ಕರೆಸಿದ್ರು, ಅದ್ಭುತವಾಗಿ ಒಂದು ಗೃಹ ಪ್ರವೇಶವನ್ನ ಮಾಡ್ತಾರೆ. ಇಷ್ಟೆಲ್ಲ ಆದ ನಂತರ ಈ ರೀತಿ ಆಗಿರ್ತಕ್ಕಂಥದ್ದು ಬಹಳ ಬೇಸರದ ಸಂಗತಿ. ಇತ್ತೀಚೆಗೆ ವೈರಲ್ ಕೂಡ ಆಯಿತು. ಅವ್ರ ಮಗಳು ಆ ಕಾರತ್ರ ನಿಂತ್ಕೊಂಡು ಅಳುವಂಥ ಸೀನನ್ನ ನೀವು ನೋಡಿರ್ತೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಆ ಒಂದು ವಿಡಿಯೋ. ಅದಾದ ನಂತರ ಸಾಲ ಸೋಲ ಮಾಡಿ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡ್ತಾರೆ ಅಂತ ಕೂಡ ಸುದ್ದಿ ಆಗಿತ್ತು, ಯುದ್ಧಕಾಂಡ ಟೂ ಅಂತ. ಅಷ್ಟೆಲ್ಲ ಕಷ್ಟಪಟ್ಟು, ಅಂದ್ರೆ ಅವರ ಬಾಳಲ್ಲಿ ಒಂದು ಸಿನಿಮಾ ರಂಗಕ್ಕೆ ಬರೋದು ಅಷ್ಟು ಈಸಿ ಅಲ್ಲ, ಅದರಲ್ಲೂ ಕೂಡ ಒಂದು ಹಂತ ತಲುಪೋದು ಅಷ್ಟು ಈಸಿ ಅಲ್ಲ. ಆದ್ರೆ ಅಜಯ್ ರಾವ್ ಅವರು ಆ ದಿನಗಳಿಂದ, ಅಂದ್ರೆ ಎರಡ್ ಸಾವಿರದ ಮೂರರಿಂದ ಎಕ್ಸ್ಕ್ಯೂಸ್ ಮೀ ಸಿರಿ ಇದರಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಎಷ್ಟು.